ಎಲ್ಲರಿಗೂ ನಮಸ್ಕಾರಗಳು. ವಿಷಯ ಕನ್ನಡ ಭಾಷೆ. ಕನ್ನಡ ಭಾಷೆಯು ಭಾರತದಲ್ಲಿನ ಪ್ರಮುಖ ದ್ರಾವಿಡ ಭಾಷೆಗಳಲ್ಲಿ ಒಂದಾಗಿದೆ. ಇದು karnataka ರಾಜ್ಯದ ಅಧಿಕೃತ ಭಾಷೆಯಾಗಿದ್ದು, ಸುಮಾರು ನಲವತ್ತೈದು ಮಿಲಿಯನ್ ಜನರು ಕನ್ನಡವನ್ನು ಮಾತನಾಡುತ್ತಾರೆ. ಕನ್ನಡವು ತನ್ನ ಸಾಹಿತ್ಯ, ಸಂಸ್ಕೃತಿ, ಐತಿಹಾಸಿಕ ಹಿನ್ನೆಲೆ ಮತ್ತು ವೈಜ್ಞಾನಿಕ ವ್ಯಕ್ತಿತ್ವದಿಂದ ಅಪಾರ ಪ್ರಾಮುಖ್ಯತೆಯನ್ನು ಪಡೆದಿದೆ. ಕನ್ನಡ ಭಾಷೆಯ ಇತಿಹಾಸ. ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ಹಳಗನ್ನಡ ಶಾಸನಗಳು, ಸಾಹಿತ್ಯ ಮತ್ತು ಲಿಪಿಯ ಬೆಳವಣಿಗೆ ದೃಢಪಡಿಸುತ್ತವೆ. ಕನ್ನಡ ಭಾಷೆಯ ಆರಂಭಿಕ ಯುಗ ಕ್ರಿಸ್ತಪೂರ್ವ ಮೂರನೇ ಶತಮಾನದಿಂದ ಕ್ರಿಸ್ತ ಶಕ ಐದನೇ ಶತಮಾನ. ಕನ್ನಡದ ಪ್ರಾರಂಭಿಕ ರೂಪಗಳು ಅಶೋಕನ ಶಾಸನಗಳಲ್ಲಿ ಕಂಡುಬಂದಿವೆ. ಹಲ್ಮಿಡಿ ಶಾಸನವು ಪ್ರಾರಂಭಿಕ ಕನ್ನಡ ಲಿಪಿಯ ಪ್ರಮುಖ ದಾಖಲೆಯಾಗಿದೆ. ಕನ್ನಡ ಭಾಷೆಯ ಎರಡನೇ ಯುಗ ಹಳಗನ್ನಡ ಯುಗ. ಹಳಗನ್ನಡ ಯುಗವು ಆರನೇ ಶತಮಾನದಿಂದ ಹನ್ನೆರಡನೇ ಶತಮಾನ. ಹಳಗನ್ನಡ ಯುಗದಲ್ಲಿ ಪಂಪ, ರನ್ನ, ಪೊನ್ನ ಮುಂತಾದ ಕವಿಗಳು ಕನ್ನಡ ಕಾವ್ಯ ಸಾಹಿತ್ಯವನ್ನು ರಚಿಸುವ ಮೂಲಕ ಕನ್ನಡವನ್ನು ಕನ್ನಡಕ್ಕೆ ತುಂಬ ಪ್ರಾಮುಖ್ಯತೆ ನೀಡಿದರು. ಹಳಗನ್ನಡ ಯುಗದಲ್ಲಿ ರಾಷ್ಟ್ರಕೂಟ, ಚೋಳ, ಚಾಳುಕ್ಯ ಸಾಮ್ರಾಜ್ಯಗಳಲ್ಲಿಯೂ ಕೂಡ ಕನ್ನಡವನ್ನು ಅತ್ಯಧಿಕ ಬೆಳವಣಿಗೆಗೆ ತಂದರು. ಕನ್ನಡ ಭಾಷೆಯ ಇತಿಹಾಸದ ಮೂರನೇ ಯುಗ ನಡುಗನ್ನಡ ಯುಗ. ನಡುಗನ್ನಡ ಯುಗವು ಹನ್ನೆರಡನೇ ಶತಮಾನದಿಂದ ಹದಿನೆಂಟನೇ ಶತಮಾನದವರೆಗೂ. ನಡುಗನ್ನಡ ಯುಗದಲ್ಲಿ ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮಪ್ರಭು ಮುಂತಾದವರು ವಚನ ಸಾಹಿತ್ಯವನ್ನು ಬರೆದು ಪ್ರಚಾರ ಮಾಡಿದರು. ನಡುಗನ್ನಡ ಯುಗದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಕನ್ನಡ ಸಾಹಿತ್ಯವನ್ನು ಪುರಂದರದಾಸರು, ಕಂಠೀರವ ನರಸರಾಜ ಒಡೆಯರವರು ಬೆಳವಣಿಗೆಗೆ ತಂದರು. ಕನ್ನಡ ಭಾಷೆಯ ಇತಿಹಾಸದ ನಾಲ್ಕನೇ ಯುಗ ಹೊಸಗನ್ನಡ ಯುಗ. ಹೊಸಗನ್ನಡ ಯುಗವು ಹದಿನೆಂಟನೇ ಶತಮಾನದಿಂದ ಇಲ್ಲಿಯವರೆಗೂ ಪ್ರಸ್ತುತದಲ್ಲಿದೆ. ಕನ್ನಡ ನಾಟಕ, ಕಾದಂಬರಿ, ಕಾವ್ಯ, ಚಲನಚಿತ್ರಗಳ ಮೂಲಕ ಕನ್ನಡವನ್ನು ಬಳಕೆಗೆ ತಂದರು. ಕನ್ನಡಕ್ಕೆ ಏಳು ಜ್ಞಾನಪೀಠ ಪ್ರಶಸ್ತಿಗಳು ದೊರಕಿದ್ದು, ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದ ಹೆಗ್ಗಳಿಕೆಗೆ ನಮ್ಮ ಕನ್ನಡ ಬಾ ಭಾಜನವಾಗಿದೆ. ಕನ್ನಡ ಭಾಷೆಯ ಸಾಹಿತ್ಯ ಮತ್ತು ಪುರಾತನ ಪರಂಪರೆ. ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ಕುವೆಂಪು, ಬೇಂದ್ರೆ, ಶಿವರಾಮ್ ಕಾರಂತ್ ಮುಂತಾದವರ ಸಾಹಿತ್ಯ ಕನ್ನಡದ ಕೀರ್ತಿಯನ್ನು ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ದವು. ವಚನ ಸಾಹಿತ್ಯ, ಕಾವ್ಯ, ಜನಪದ ಸಾಹಿತ್ಯ ಕನ್ನಡದ ಶ್ರೀಮಂತಿಕೆಯನ್ನು ತೋರಿಸುತ್ತವೆ. ಕನ್ನಡ ಭಾಷೆಯು ಅತ್ಯಂತ ಪ್ರಮುಖವಾಗಿದ್ದು ಅದರ ಆಡಳಿತ ಮತ್ತು ಕಾನೂನು. ಕನ್ನಡ karnataka ರಾಜ್ಯದ ಅಧಿಕೃತ ಭಾಷೆಯಾಗಿದ್ದು, ಸರ್ಕಾರಿ ಕಚೇರಿಗಳು, ನ್ಯಾಯಾಲಯಗಳು, ಶಿಕ್ಷಣ ಸಂಸ್ಥೆಗಳು ಕನ್ನಡವನ್ನು ಬಳಸುತ್ತವೆ. ಶೈಕ್ಷಣಿಕ ಮತ್ತು ವಿಜ್ಞಾನದ ಪ್ರಭಾವ. ಪ್ರಾಥಮಿಕ ಮತ್ತು ಉನ್ನತ ಶಿಕ್ಷಣದಲ್ಲಿ ಕನ್ನಡ ಲಭ್ಯವಿದ್ದು, ವಿಜ್ಞಾನ, ತಂತ್ರಜ್ಞಾನ, ಗಣಿತ ಮತ್ತು ಚಿಕಿತ್ಸೆ ಮುಂತಾದ ವಿಷಯಗಳಲ್ಲಿಯೂ ಕನ್ನಡ ಅತ್ಯಧಿಕ ಬಳಕೆಯಲ್ಲಿದೆ. ಕನ್ನಡ ಭಾಷೆಯ ಸಾಂಸ್ಕೃತಿಕ ಮಹತ್ವ. ಯಕ್ಷಗಾನ, ಹಳ್ಳಿಯ ಜನಪದ ಗೀತೆಗಳು, ನಾಟಕಗಳು, ಕಾವ್ಯಗಳು ಕನ್ನಡದ ಪರಂಪರೆಯನ್ನು ಪ್ರತಿಬಿಂಬಿಸುತ್ತವೆ. ಕನ್ನಡ ಚಲನಚಿತ್ರ, ಕವನ, ಸಂಗೀತ ಕನ್ನಡದ ಕೀರ್ತಿಯನ್ನು ಹೆಚ್ಚಿಸುತ್ತಿವೆ. ಕನ್ನಡ ಭಾಷೆಯ ತಂತ್ರಜ್ಞಾನ ಮತ್ತು digital Kannada. Google, Wikipedia, A I, ಅನುವಾದವು ತಂತ್ರಜ್ಞಾನಗಳು ಕನ್ನಡವನ್ನು ಡಿಜಿಟಲ್ ಯುಗಕ್ಕೆ ಕೊಂಡೊಯ್ದಿವೆ. ಒಟ್ಟಾರೆ ಕನ್ನಡದ ಸಾರಾಂಶ, ಕನ್ನಡವನ್ನು ಉಳಿಸುವುದು ಮತ್ತು ಬೆಳೆಸುವುದು ನಮ್ಮ ಕರ್ತವ್ಯವಾಗಿದ್ದು, ಕನ್ನಡದಲ್ಲಿ ಮಾತಾಡೋಣ, ಕನ್ನಡ ಬರೆಯೋಣ, ಓದೋಣ, ಕನ್ನಡ ಪುಸ್ತಕವನ್ನು ಓದಿ ಕನ್ನಡ ಕಲಿಕೆಗೆ ಪ್ರೋತ್ಸಾಹಿಸೋಣ. ನಮ್ಮ ಭಾಷೆ ನಮ್ಮ ಹೆಮ್ಮೆ. ಕನ್ನಡವನ್ನು ಪ್ರೀತಿಸೋಣ, ಬೆಳೆಸೋಣ. ಜೈ ಹಿಂದ್, ಜೈ karnataka. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತಿ.